ಎಲ್ಲರಿಗೂ ನಮಸ್ಕಾರ. ಅಸ್ಸಲಾಂ ಅಲೈಕುಂ. ಹದಿನೇಳನೇ ವಿಶ್ವ ಕನ್ನಡ ಸಮ್ಮೇಳನ ಆ, ಸೌದಿ ಅರೇಬಿಯಾದಲ್ಲಿ ಮೊತ್ತ ಮೊದಲನಾಗಿ ನಡೀತಾ ಇದೆ, ವಿಜೃಂಭಣೆಯಿಂದ ನಡೀತಾ ಇದೆ. ಹಾಗೂ ಎಲ್ಲರೂ ಕರ್ನಾಟಕದ ಎಲ್ಲ ಕೋಣೆ ಕೋಣೆಯಿಂದ ಬಂದು ನಮಗೆ ಸಹಕರಿಸ್ತಾ ಇದ್ದಾರೆ. ಎಲ್ಲರೂ ಬಂದು ಖುಷಿ ಪಡೀತಾ ಇದ್ದಾರೆ. ರಿಯಲಿ ಒಳ್ಳೆಯ ಒಂದು ಪ್ರೋಗ್ರಾಮ್ ಆಗಿದೆ ಇದು. ಕನ್ನಡದ ಆ, ಕಲಾಕೃತಿಯನ್ನು ನಾವು ಆ, ಸೌದಿ ಅರೇಬಿಯಾದಲ್ಲಿ ನಾವು ಒಂದು ಒಳ್ಳೆಯ ರೀತಿಯಲ್ಲಿ ಆ, ಜನರಿಗೆ ಮನವಟ್ಟು ಮಾಡಿ ಕೊಡುವಾಗೆ ಕೊಡುವಾಗೆ ನಾವು ಮಾ ಇದು ಮಾಡ್ತಾ ಇದ್ದೇವೆ, ಪ್ರಯತ್ನ ಪಡ್ತಾ ಇದ್ದೇವೆ. ಇನ್ನು ಮುಂದೆ ಇದಕ್ಕಿಂತ ಹೆಚ್ಚಾಗಿ ನಡೆಯುವ ಕಾರ್ಯಕ್ರಮವನ್ನು ನಾವು ಪ್ರಯತ್ನಿಸುತ್ತೇವೆ. ಎಲ್ಲರೂ ನಮಗೆ ಎಲ್ಲ ಕರ್ನಾಟಕದ ಹಾಗೂ ಕರಾವಳಿ ಕರ್ನಾಟಕದ ಎಲ್ಲ ನಮ್ಮ ಬಾಂಧವರು, ನಮಗೆ ಬೇಕಾದವರು ಎಲ್ಲರೂ ನಮಗೆ ಸಹಕರಿಸಿದ್ದಾರೆ. ಹಾಗೂ ಒಳ್ಳೆಯ ರೀತಿಯಲ್ಲಿ ನಮ್ಮ ಈ ಪ್ರೋಗ್ರಾಮಿಗೆ ಮಾಡುವಂಥ ಎಲ್ಲ ಕಾರ್ಯಕ್ರಮಕ್ಕೂ ಎಲ್ಲರೂ ಸಹಕಾರ ಮಾಡಿದ್ದಾರೆ. ಆದ ಕಾರಣದಿಂದ ಎಲ್ಲರಿಗೂ ಅವರಿಗೆ ಧನ್ಯವಾದಗಳು. ಹಾಗೂ ನಮ್ಮ ರಾಜಕೀಯದ ಆ, ನಮ್ಮ ಸಭಾಧ್ಯಕ್ಷರು ಯು ಟಿ ಖಾದರ್ನವರು ಬಂದಿದ್ದಾರೆ, ಸಭೆಯನ್ನು ಮೆರುಗುಗೊಳಿಸಿಕೊಟ್ಟಿದ್ದಾರೆ. ಹಾಗೂ ನಮ್ಮ ಪುತ್ತೂರಿನ ಎಮ್ ಎಲ್ ಎ ಅವರು ಬಂದಿದ್ದಾರೆ. ಹಾಗೂ ನಮ್ಮ ರಹೀಂ ಖಾನ್ ಅವರು, ಹಜ್ ಕಮಿಟಿಯ ರಹೀಂ ಖಾನ್ರವರು ಬಂದಿದ್ದಾರೆ. ನಮ್ಮ ಆತ್ಮೀಯ ಗೆಳತಿ ಆ, ನಮ್ಮ ಮಲೆನಾಡ ಕ್ವೀನ್ ಆರತಿ ಕೃಷ್ಣರವರು ಬಂದಿದ್ದಾರೆ. ಎಲ್ಲರೂ ಬಂದು ನಮ್ಮ ಸಭೆಯನ್ನು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ರಿಯಲಿ ವೆರಿ ಗ್ರೇಟ್ಫುಲ್. ಹಾಗೂ ಕನ್ನಡ ಕಲಾಕೃತಿಯ ಎಲ್ಲ ಆರ್ಟಿಸ್ಟ್ನವರು ಬಂದು ನಮಗೆ ವ- ನಮ್ಮೆಲ್ಲ ಎಲ್ಲರನ್ನು ಸಂತೋಷ ಪಡಿಸ್ತಾ ಇದ್ದಾರೆ. Really very great thanks to the ವಿಶ್ವ ಕನ್ನಡ ಸಮ್ಮೇಳನದ ಎಲ್ಲ. ಇದು ಮೊತ್ತ ಮೊದಲನಾಗಿ ಸೌದಿಯಲ್ಲಿ ಆಗ್ತಾ ಇದೆ. ರಿಯಲಿ ತುಂಬ ಸಂತೋಷ ಆಗ್ತದೆ.